ಆಹಾ
ಆಹಾ, ಏನೇನ ಮಾಡಿ ಹೋದ್ರ ಪುಲಿ ಪುಲಿಯಾರ
ಆಹಾ, ಹೊತ್ತು ಮುನ್ಮಿದಾಗ ಹೊತ್ತು ಮುನ್ಮಿದಾಗ ಏನೇನ್ ಆಗಾಕತೈತ ಅದನ್ನ ಇವ್ರಿಗೆ
ಒಟ್ಟ ಹೊತ್ತು ಮುನಿಗಿದಂಗ ಹೊತ್ತು ಮುನಿಗಿದಂಗ ತೊಲಿ ಸೋತ್ ಭಜನ ಮಾಡಾಕತ್ತಾರ.
ಭಜನಾ ಮಾಡಕತ್ತೆ ಈಕಿಗೆ ಸಾವಿಗೆ.
ಹೌದಿಲ್ಲ?
ಹೌದಲ್ಲ?
ಒಟ್ಟ ಏನ್ ಮಾಡತ್ತಾರ ತಗದ ಬಾಳ ಚಲೋ ನಡ್ಸ್ಯಾರಲ್ಲ.
ಏನ್ ಮಾಡಾಕತ್ತಾಳತ್ತಿ? ಹೌದಲ್ಲ?
ಹೌದಿಲ್ಲ?
ಆಹಾ,
ಈ ತಗದ ಮಾಡಬೇಡ ಹೇಳ್ತಾನ ಇವ್ರಿಗೆ.
ಹೌದು.
ಏನೇನ ಏನೇ
ಕಡಬಡ ಕಾಡ್ಬಡ ಕಾಡ್ಬಡ ಒಂದರ ತಿಳಿ ಹಂಗ ಮಾತಾಡಿರತ್ತನ್ನ.
ಕೆಲವ್ರಾಗ್ಯಾರ ಮಕ್ಕಳು ಒಟ್ಟ ಸಾರಿದ್ದ ಸಾರಿದ್ದ.
ಹೌದಲ್ಲ? ಸಾರಿದ್ದ ಸಾರಿ. ಹೌದು.
ಹೌದಿಲ್ಲ?
ಒಬ್ರು ಮಾತಾಡ್ತಕ್ಕ ಒಬ್ರು ಗಪ್ಪರಿ ಇರ್ರಿ, ತಿಳಿಲಿ ಮಂದಿಗೆ ಒಂದಿಟ್ಟ.
ಹೌದು.
ಹೌದಿಲ್ಲ?
ಹೌದ್ಲಾ?
ಏನ್ ಮಾತಾಡಕತ್ತೀರ ನನಗ ಅರ್ಥ ಆಗೋಲ್ದಾಗೈತಿ.
ಆಗಲ್ತನ.
ಹೌದು.
ಹೌದು.
ಆಹಾ, ಏನತ್ತಾರು?
ಒಟ್ಟ ಏನತ್ತಾರ ಅವರು? ಬಾಳ ಬಾಳ ಮಾತಾಡಿ ಬಾಳ ಹೊತ್ನಾಗ ಎದ್ದೋಗು ಯಾರು ಮಾಡ್ತಾರ.
ಈ ಕೆಲಸ ಬೇಡತ್ತ ಅವಾಗ ನಿನಗೆ ಹೇಳಿ ಹೋಗೇನಿ.
ಅವ್ರು ಕಡ್ಲಿ ಮಟ್ಟಿ ಕಾಶಿ ಬಾಯಿ ಏನ್ ಮಾಡಿದಳತ್ತ?
ಏನ್ ಮಾಡ್ಯಾಳತ್ತ?
ಆಕಿ ಶೀಲ ಮಗ ಸತ್ರ ಸಾಲಿ, ನನ್ನ ಶೀಲ ನನ್ನ ಗಂಡ ಮೀಸ್ಲಿರ್ಲಿ ಅಂದ್ಲತ್ತ.
ಆಹಾ, ಹೌದು.
ಹೌದಿಲ್ಲ? ಗಂಡನ ಮಾತು ಕೇಳಿದ್ದೆ ಅಂದ್ರ ನಿನಗೆ ಯಾಕೆ ಬರ್ತಿತ್ತೆ ಆ ಗತಿ?
ಹೌದಲ್ಲ?
ಹೌದಿಲ್ಲ?
ಹೌದು.
ಆಕಿ ಕಡ್ಲಿ ಮಟ್ಟಿ ಕಾಶಿ ಬಾಯಿ ಎದಕ್ ಬಡ್ಕೊಂಡ್ಲು?
ಎದಕ್ ಬಡ್ಕೊಂಡಾಳ್ರಿ?
ಆಕಿ ತಾನು ಶೀಲಕ್ಕೆ ಬಡ್ಕೊಂಡ್ಳು.
ಇವ್ರ ಎದಕ್ ಬಡ್ಕೊಳತ್ತಾರ?
ಇವ್ರು ನಾಲ್ಕು ಮಂದಿ ಅದಾರಲ್ಲ, ಇವ್ರು ಬರ ಕೈಯಾಲ ಕೈ ತಿಳ್ಕ ಬಡ್ಕೊಳ್ಳೋರು ಇವ್ರು.
ಆಹಾ, ಹೌದಲ್ಲ? ಮತ್ತ ಅದನ್ನ ಕಾಪಾಡ್ಕೊಳ್ಳೋದು ಆಗುದಿಲ್ಲತ್ತೇನ?
ಹೌದಿಲ್ಲ? ಇವ್ರಿಗೆ ಬರೀ ಹತ್ತು ರೂಪಾಯಿ ಕೈ ಚೀಲ ಕಾಪಾಡ್ಕೊಳ್ಳೋ ಆಗುದಿಲ್ಲ.
ಇಲ್ಲ ಇಲ್ಲ.
ಹೌದಿಲ್ಲ?
ಹೌದು.
ಆಹಾ, ಒಟ್ಟ ಏನ್ ಮಾಡಿರತ್ತ?
ಏನ್ ಮಾಡ್ತಾಳತ್ತ?
ದ್ರೌಪದಿದ ಬಾ ಮಾತಾಡಿದ್ರ.
ಹೌದಲ್ಲ?
ಹೌದಿಲ್ಲ?
ಆಹಾ,
ಸೀರೆ ಸೆಳವತ್ನಾಗ ನಿಮ್ಮ ಸೀರೆ ಕೊಟ್ರು, ಆಕಿ ಮೊದಲು ಕೊಟ್ಟಾಳತ್.
ಹಾ ಹಾ
ಹೌದಿಲ್ಲ? ಈಕೆ ಒಂದು ಕೋಟಿ ಕೊಟ್ಟಾಕಿಗೆ ಇಟ್ಟೈತಿ.
ಹೌದಲ್ಲ?
ನಮಗ ಕೋಟಿ ಕೊಟ್ಟ ನಮ್ಗೆ ಎಟ್ಟಿರಬಾರ್ದು.
ಎಟ್ಟಿರ್ಬಾರ್ದ ಮಂಜುಳ?
ಹೌದಿಲ್ಲ?
ಹೌದಲ್ಲ?
ಬರೀ ಈಕಿ ಆಧಾರ್ ಕಾರ್ಡ್ ತೋರಿಸಿ ಬಸ್ ಹತ್ತಾಕಿಗೆ ಇಟ್ಟು ಪಾವರ್ ಐತಿ.
ಪವರ್ ಐತಿ.
ಟಿಕೆಟ್ ತರಿಸಿ ನಮಗೆ. ಹೌದಿಲ್ಲ?
ಹೌದಲ್ಲ?
ನಾವು ರೊಕ್ಕ ಕೊಟ್ಟು ಟಿಕೆಟ್ ತರ್ಸಾರ, ನಮಗೆ ಪವರ್ ಇರಬಾರ್ದು.
ಪವರ್ ಇರಬಾರ್ದು.
ಹೌದಿಲ್ಲ?
ಹೌದು
ಒಟ್ಟ ಈಕಿ ಆಧಾರ್ ಕಾರ್ಡ್ ಇಲ್ಲ ದಗದಿಕ್ಕಿದ ಮಾತಾಕಿ ಏನತ್ತಾಳ ಗೊತ್ತನ?
ಹೌದು. ಏನಂತಾಳ?
ಗೀತೆ ಏನತ್ತಾಳ? ಆಕಿ ಇವ್ತ್ರನ ಕಷ್ಟ ಮನಸ್ಬೇಕಾರ ನೂರು ರೂಪಾಯಿ ಹೆಣಕ್ ಬಡಿಬೇಕಂತ.
ಹಾ ಹಾ, ಗಂಡ ಮೀಸಿ ಸುತ್ತಾವತ್ತ ಏನ ನಿನ್ನ ಅಬ್ರಗಡಿ ಅಬ್ರಗಡಿ
ಹೌದಿಲ್ಲ?
ಕೊಬ್ಬರಿ ಕೊಟ್ರೆ ಕೊಬ್ಬರಿ ಬೆಂಡ ಪಾಟೆ ತೀರ್ತೈತೆ.
ನಿನಗೆ ಏನ ಒಂದಿಟ್ಟ
ಅದ ನೂರು ರೂಪಾಯಿ ಅಲ್ಲಿ ಕೊಡದೇನಂತ ನೀನ ಮಾಡ್ರಕತ್ಲ ಕಷ್ಟ.
ಹಾ ಹೌದಲ್ಲ? ಅಟ್ಟು ನೂರು ರೂಪಾಯಿ ಅವ್ನ ಹೆಣಕ್ ಬಡಿದ ಏನೈತಿ? ನೀನ ಕುತ್ಕೊಂಡ ಕೆಲಸ ಚಾಲು ಮಾಡಂತ ಹೇಳ್ತಾನೆ ಈಕಿ ಗೀತಿಗೆ.
ಹೌದು.
ಹೌದಿಲ್ಲ?
ಹೌದಾ?
ನಿನ್ನ ಏನ ನಿನ್ನ ಎಬಡಿ ಎಬಡಿ
ಪ್ರತಿ ವರ್ಷ ಹೆಣ್ಣು ಮಕ್ಕಳು ಕೂತಾರತ್ ನಾವು ಬಾಯಿ ಬಿಗಿ ಹಿಡಿಯಲತ್ತೇನ.
ಹೋಗಿವ. ನೀವ್ ಏನ್ ನಿಮ್ಗೇನ ಐತೇನ ಇಲ್ಲ ಹೊತ್ತನ್ನ?
ಒಟ್ಟ ಎಲ್ಲ ತೆಗೆದಿತ್ತಾರ ಅನ್ನತ್ತನ ಇವ್ರು.
ಹೌದಲ್ಲ?
ಹೌದು.
ಹೌದಿಲ್ಲ?
ಹಾ ಹಾ, ಇನ್ನ
ಆಹಾ, ಏನಂತಾರು?
ಏನಂತಾರ ಗೊತ್ತ ಅವ್ರ? ಕೂದಲ ಅದಾನ್ರಿ ಕೂದಲ.
ಯಾವ ಎಷ್ಟು ಚಂದ ಅಂದ್ರ
ಹರ್ಯಾಗ ಇಲ್ಲಿ ಬಾರಕರ ಕುಂಡ್ರಸ್ತಿದ್ದೆ ಮತ್ತ ಬಲಗು ಬಂದಿನ
ಕೂದಲ ಮಾರೋ ಕಂಪನಿ ಇದು.
ನೋಡಿಲಿ, ನೀ ದಗದ ಮಾಡೋಕ್ಕಿಂತ ಅದನ್ನ ಮಾಡಿದ್ರ ಬಾಳ ಚಲೋ ಆಕತಿ.
ಹೌದಲ್ಲ? ಹೌದಲ್ಲ?
ಹೌದಿಲ್ಲ?
ಆ ಹೌದು ಮತ್ತ.
ಇದು ಕೂಗಲ ಮಾರು ಕಂಪ್ನಿ.
ಹೌದಾ?
ಹೌದಿಲ್ಲ?
ಬಿಟ್ಟಿ ಸಣ್ಣ ಲೇಲೇರಿಕ್ಕಿ ನಿಂದ.
ಒಟ್ಟ ಈಕೆನ ಸಣ್ಣ ಬಿಡಿಬೇಡತ್ತೇನ?
ಮಂಜುಳ ಏನತ್ತಾಳ?
ಏನತ್ತಾಳ?
ಮಕ್ಕಳ್ರ ಮುಟ್ಟಿ ಮುಟ್ಟಿ ನೋಡ್ಕೊಂಡಿರಿ ಅಂತ.
ಹಾ ಹಾ
ಯವ್ವ ಮುಟ್ಟಿ ಮುಟ್ಟಿ ನೋಡ್ಕೊಂಡ್ ಯಾವ ಕೇಳ್ತಾಳ ನಿನಗಾರ ಗೊತ್ತಿರ್ಬೇಕಲ್ಲ ನನ್ನ ತಾಯಿ ಅತ್ತನ್ನ.
ಆಕೆ ಹತ್ತದ ಆಕಿಗೆ ಯಾರು ಇಲ್ಲ.
ಹೌದಿಲ್ಲ?
ಹೌದಿಲ್ಲ?
ಹಾ ಹಾ
ಒಟ್ಟು ನೋಡು, ಏನಿದ್ರು ಮುಟ್ಟಾಳು ಕೆಲಸ ನಿಂದೈತಿ, ನಮ್ಮವ್ರದ್ದು ಏನಿಲ್ಲ.
ನಿಂತೈತೆ. ಹಾ ಹಾ ಯಾವಾಗಿದ್ರೆ ನೀನ್ ಅಳಸು ಕೆಲಸನ ಅವ್ರದ.
ಅಳಸು ಕೆಲಸ ಐತೇನ?
ಹೌದು, ಮುಟ್ಟಿ ಮುಟ್ಟಿ ನೋಡ್ಕೊಂಡಿರಿ.
ಹೌದಾ? ಆಕೆ ಎನ್ನ ಗುಂಡಿ ಆತಾಳ.
ಹಾ ಹಾ ಹೌದಲ್ಲ.
ಹೌದಿಲ್ಲ? ಈಕಿಗೆ ಏನಾರ ಅನ್ಲಿ ಅಂತನ್ನ
ಆಕಿಗೆ ಯಾಕೆ ತಿದ್ದಿ ಹೇಳ ನೀನು ಬುದ್ಧಿ ಹೇಳ್ರ ನಾ ಅರು ಆಕೈತಿ ಆಕಿಗೆ ಅತ್ತನ್ನ ಆತನ.
ಓಟ ಬಿಡಬೇಡ ಆಕಿನ.
ಹೌದಲ್ಲ?
ಹೌದಿಲ್ಲ?
ಹೌದು.
ಬಂದಿನ ಬಾ ನಿನ್ನ ಗಂಡ, ಸಬದಾಗ ಹಾಡಬೇಡ ಬಾಂಡ.
ಏ
ಬಂದಿನ ಬಾ ನಿನ್ನ ಗಂಡ, ಸಬದಾಗ ಹಾಡಬೇಡ ಬಾಂಡ. ಬಾಂಡ ಹೇಳಿದರ ಬಿಡ ಬಿಡೋದಲ್ಲ ಒಯ್ಯವ ಹೊತ್ತಕೊಂಡ. ಬಾಂಡ ಹೇಳಿದರ ಒಟ್ಟ ಬಿಡೋದಲ್ಲ ಒಯ್ಯವ ಹೊತ್ತಕೊಂಡ. ಏ ಬಂದಿನ
ಸಬದಾಗ ಹಾಡಬೇಡ ಬಣ್ಣ, ಬಂದಿನ ಬಾಣಿನ ಗಂಡ, ಸಬದಾಗ ಹಾಡಬೇಡ ಬಣ್ಣ, ಬಣ್ಣ ಹೇಳಿದರ ಒಟ್ಟ ಬಿಡುವುದಿಲ್ಲ ಒಯ್ಯವ ಹೊತ್ತುಕೊಂಡ, ಬಣ್ಣ ಹಾಡಿದರ ಒಟ್ಟ ಬಿಡುವುದಿಲ್ಲ ಒಯ್ಯವ ಹೊತ್ತುಕೊಂಡ.
ಬೇಡ ಗೀಟಿ, ನಿನ್ನ ಮಾವ ಬಂದಿನಿ ಬಾರ. ಏ ಶಾವಿ, ನಾದ ಬೇಡ ಶಾವಿ, ನಿನ್ನ ಗಂಡ ಬಂದಿನಿ ಬಾರ.
ಏನ ಮಾಡಕತ್ತೀರಿ?
ಏನೇನ ಬೇಡತಿ ಬೇಡ ಹುಡುಗಿ, ಕೊಡಸಕ ಬಂದಿನಿ ಬಾರ.
ಏನೇನ ಬೇಡತಿ ಬೇಡ
ಏನೇನ ಬೇಡತಿ ಬೇಡ ಹುಡುಗಿ, ಕೊಡಸಕ ಬಂದಿನಿ ಬಾರ. ಹೌದಿಲ್ಲ?
ಹಿಂಗಾಕೈತಿ ಅವರ
ಒಟ್ಟ ನೀನು ಒಟ್ಟ ಬಾಂಡ್ ಹೇಳಿದಿ, ಒಟ್ಟ ಬಿಡಾಗಿಲ್ಲ ಇಂದ.
ಬಿಡಬಲ್ಲೇನ ಬಾ ಚಂದ ಹಾಡಿಗ್ಯಾರ.
ಹೌದು, ಹಾಡುಗಳ.
ಹೌದಿಲ್ಲ?
ಹೌದು.
ಹೇಳ್ತೀನಿ ಕೇಳ ತೆತ್ತೇಟ
ತೆಟ್ಟೇಟ ಬರಬೇಡ ಹುಡುಗಿ ಮನೆ ಬಿಟ್ಟ. ಹೇಳ್ತೇನೆ ಕೇಳ ತೆಟ್ಟೇಟ, ಬರಬೇಡ ಹುಡುಗಿ ಮನೆ ಬಿಟ್ಟ. ಮಾಡಬೇಡ
ಹಿಂಗಾಕೈತಿ.
ಹೌದು.
ಬಂಟರು ತಂಟೆಕ್ ಬಂದೆ ಚಟ್ಟ ಕಟ್ಟೆ ಬಿಡ್ತೇವೆ.
ನೀನು ಒಟ್ಟ ಚಾಟ ಕಟ್ಟೆ ಬಿಡ್ತೀವಿ. ಮತ್ತೆ ಮತ್ತೆ ಇದನ್ನ ಚಾಟ ಕಟ್ಕೊಂಡು ಆದ್ರೂ ನಾವು ಹೊತ್ಕೊಂಡು ಹೋಗ್ಬೇಕು.
ಒತ್ಕೊಂಡ್ ಹೋಗಾರ ನಾವ್ ಹತ್ತಿರನ ಕಡೆವಲ್ ನೋಡ್ ಸಾಲ್ಯಾಗ.
ಹೌದು.
ಬೇಡ ಬೇಡ
ಹತ್ತಿ ಹುಡುಗಿ ಚಳಕ ಉಳಕ ಹೊಳಕ ವಾವ ಕಾರ ಹೊಡಿ ಹೊಡಿ ಬೆಳಬೇಡ ಕಾಕ ಕುಡ್ಕ ತುಂಬ ಕಾಕ.
ಹತ್ತಿ ಹುಡುಗಿ ಎಳಕೋ ಒಳಕೋ ಒಳಕೋ ವಾವ ಗಾನ ಹೊಡಿ ಹೊಡಿ ಜಾಡ್ಸ ಕಟ್ಟಿ ಗೋಪ ಉಳ್ಕ ಹೊಡಿಯ ಹೊಡಿಯ ಜಾಡ್ಸ ಬೇಡ ಬೇಡ ಕಟ್ಟಿ.
ಹೌದಿಲ್ಲ?
ಹೌದಲ್ಲ,
ಈಕೆಲ್ಲ ಚಾಂಚಾನ ಜಾಡ್ಸಿರು ಆಕೆ ದಾರಿಗೆ ಬರುವ ಹೌದಿಲ್ಲ?
ಬರಂಗಿಲ್ಲ ಆಕಿ. ಹಾ ಹಾ, ಆಟ.
ಬರೀ ಒಂದ್ ಏಡಿಗತಿ ಅಡ್ಡ ಹೊಂಟಾವ. ಹೌದಿಲ್ಲ?
ಹೌದು,
ಓಟ ಕೆಳ ತಿಟ್ಟು ತಗೊಂಡೋತನ್ನ ಹೊಡಿ ಹೋಗ್ಲಿ.
ಹೌದಲ್ಲ, ಬಿಟ್ಟಿ ಆಕಿ ಸೊಟ್ಟ ಒಟ್ಟ. ಹರೇ ಹಾ ಹೆಂಗ ಹುಟ್ಟೈತಿ ಬ್ರಹ್ಮಾಂಡ, ಹೆಂಗ ಬೆಳೆದೈತಿ ನಾವು ಕಂಡ, ಹೆಂಗ ಬೆಳೆದೈತಿ ನಾವು ಕಂಡ. ಏ ನೌಕಂಡ ಪೃಥ್ವಿ ಚೌಕಂಡ ಕಾಶಿ ಅನೇಕ ಪಿಂಡಂಡ. ಏ ನೌಕಂಡ ಪೃಥ್ವಿ ಚೌಕಂಡ ಕಾಶಿ ಅನೇಕ ಪಿಂಡಂಡ. ಸಭಾದಾಗ ಹೇಳೋದಲ್ಲ ಬಂಡ, ಬೆಳಸಿ ಹೋಗತೇನೆ ಗಂಡ, ಬೆಳಸಿ ಹೋಗತೇನೆ ಗಂಡ. ಏ ಗಂಡಿನ ನಾಮ ನಿನಗ ಹೇಳ್ತೀನಿ ಕೇಳವ ಕುತಕೊಂಡ. ಏ ಗಂಡಿನ ನಾಮ ನಿನಗ ಹೇಳ್ತೀನಿ ಕೇಳವ ಕುತಕೊಂಡ. ಶರೀರಕ್ಕ ಅಂದ್ರ ಪ್ರಕೃತಿ ಕಂಡ, ಆಕಿಗೆ ಜೀವಾತ್ಮನ ಗಂಡ, ಆಕಿಗೆ ಜೀವಾತ್ಮನ ಗಂಡ. ಏ ಸುಳ್ಳನಂದರ ಸ್ಕಂದ ಪುರಾಣ ಮಾನವ ತಕೊಂಡ. ಏ ಸುಳ್ಳನಂದರ ಸ್ಕಂದ ಪುರಾಣ ಭಾರವತ ಕೊಂಡ ನೀನು ನೋಡ ಬ್ರಹ್ಮಕಾಂಡ ಪರಮಾತ್ಮ ಅನಿಸಿಕೊಂಡ, ಪರಮಾತ್ಮ ಅನಿಸಿಕೊಂಡ. ಏ ಯಾರ ಸಾಯದ ಸೃಷ್ಟಿ ಮಾಡಿದನ ಸುನೆ ಎಂಬುದು ಕಂಡ. ಏ ಯಾರ ಸಾಯದ ಸೃಷ್ಟಿ ಮಾಡಿದನ ಸುನೆ ಎಂಬುದು ಕಂಡ. ಬಂಟ ನೂರ ಎಂಬುದು ಕಂಡ, ಪರಮಾದೇವರ ನೆನೆಕೊಂಡ, ಪರಮಾದೇವರ ನೆನೆಕೊಂಡ. ಏ ಕಣ್ಣ ಬೆಳಗಲೆ ಕಂದ ಸೇತನ ಹತ್ತರದು ತೇನ. ಏ ಕಣ್ಣ ಬೆಳಗಲೆ ಕಂದ ಸೇತನ ಹತ್ತರದು ತೇನ. ಏ ಕಣ್ಣ ಬೆಳಗಲೆ ಕಂದ ಸೇತನ ಹತ್ತರದು ತೇನ.
ಸಮಯದ ಪ್ರಾರ್ಥನೆ.
ಹೌದ್ರಿ ಅಪ್ಪ.
ಅದಕ್ಕೆ ಜ್ಞಾನಿಗಳು ಏನಂದಾರು?
ಏನಂದಾರ್ರಿ?
ಸಜ್ಜನರ ಸಂಘವು ಹೆಜ್ಜೇನ ಸವಿದಂತೆ, ಸಜ್ಜನರ ಸಂಘವು ಹೆಜ್ಜೇನ ಸವಿದಂತೆ, ದುರ್ಜನರ ಸಂಘವು ಬಚ್ಚಲ ರೊಚ್ಚಿನಂತೆ ಸರ್ವಜ್ಞ ಅಂತೇಳಿ ಕರೆದಾರ.
ಹೌದಾ? ಕರ್ದಾರ್ಲೇಪ್ಪ.
ನಾವು ಯಾರು ದೋಸ್ತಿ ಮಾಡಬೇಕು, ಯಾರು ದೋಸ್ತಿ ಮಾಡಬಾರದು.
ಹೌದಲ್ಲ?
ಜೇರ ಕಡ್ತ ಈಗ ದಾರಿಗಳಿಗೆ ಡಾಂಬರ್ ಮಾಡ್ತಿರ್ತಾರಲ್ಲ, ಡಾಂಬರ್ ಮಾಡೋರು ದೋಸ್ತಿ ಮಾಡಿದ್ವಿ ಅಂದ್ರೆ ಏನು ಸಿಗತೈತಿ?
ಹೌದಾ?
ಅದೇ ಮಾತ ಅತ್ತರ ಮಾರವ್ರು ಊದಿನ ಕಡ್ಡಿ ಮಾರವ್ರು ದೋಸ್ತಿ ಮಾಡಿದ್ವಿ ಅಂದ್ರೆ ಏನು ಸಿಗತೈತಿ?
ಏನ್ ಸಿಗ್ತೈತಿ? ಹೌದ್ರಲೇಪ್ಪ.
ಹೌದಲ್ಲ?
ಹಾ,
ಅದಕ್ಕ ಸಜ್ಜನರ ಸಂಘ ಮಾಡಿದಪ್ಪ ಅಂತ ಕೇಳಿದ್ರ ಇವರು ನನ್ನವರು, ಇವರು ತನ್ನವರು, ಈಕೆ ನಮ್ಮವ್ವ, ಈಕೆ ನಮ್ಮ ಅಕ್ಕ, ಈಕೆ ನಮ್ಮ ತಂಗಿ, ಈಚೆ ಕಡೆ ನಮ್ಮ ಅಣ್ಣ, ನಮ್ಮ ತಮ್ಮ ಅನ್ನುವಂಥದ್ದು ಅರು ಐತೆ ಅಂತ ಹೇಳಿ ಇದಕ್ಕೆ ಅರಿವಿನ ಜನ್ಮ ಅಂತೇಳಿ ಕರೆದ.
ಹೌದಾ? ಕರ್ದಾರ.
ಅದಕ್ಕ ಏನು ಇರದಿದ್ರು ಅರು ಎಂಬುವಂತ ಮನುಷ್ಯನಲ್ಲಿ ಇತ್ತಪ್ಪ ಅಂತ ಕೇಳಿದ್ರೆ ಅವು ಯಾವತ್ತೂ ಬಡವಲ್ಲ.
ಹಾ ಹಾ ಹೌದ್ರಲೇಪ್ಪ.
ಹೌದಲ್ಲ?
ಹಾ ಹಾ
ಇನ್ನ ನಿನ್ನಲ್ಲಿ ಎಷ್ಟೋ ಸೈಕಲ್ ಮೋಟ್ರ್ಗಳು ಇರಬಹುದು, ಸಾಕಾಗಟ್ಟು ಎಕರೆ ನೆಲಗಳು ಇರಬಹುದು, ನಿನ್ನ ಮನೆಯಾಗ ವಾಹನಗಳ ಸಾಕಟ್ಟು ಇರಬಹುದು, ನಿನ್ನ ಮನೆಯೊಳಗ ಬಂಗಾರ ಮಂಚದ ಮೇಲೆ ಕುಂತು ನೀ ತೂಗಬಹುದು.
ಹೌದಲ್ಲ?
ಕರೆ ನನ್ನವರು ತನ್ನವರ ಅನುಭೂತರ
ಹಾ ಹಾ
ಇದ ಬಾಟಿಗೆ ಬಾರದ ವಸ್ತು.
ವಸ್ತು ಆಗಿ ಉಳಿತೈತಿ, ಅದಕ್ಕೂ ಬಾರ್ದಾಗಿ.
ಹೌದಲ್ಲ?
ಹೌದ್ರಲಿ.
ಭೂಮಿ ಮ್ಯಾಲ ಹೆಸರು ಉಳಿಬೇಕಾದ್ರ ಚಲೋ ಯಾವುದು ಕೆಟ್ಟ ಯಾವುದು ಐತೆ ಅನ್ನೋದು ಅಟ್ಟ ಉಳಿದ.
ಹೌದ್ರಲ್ಲಿಯಪ್ಪ. ಹೌದ್.
ಇನ್ನು ಮಾಸ್ತರ್ ಮಾತಾಡಿದ ಮಾಸ್ತರ್ನ ಕಿತ್ತಲು ಹಾಡೋರು ಬಹಳ ಜವಾಬ್ದಾರ.
ಹೌದ್ರಲ್ಯ.
ಹೌದಲ್ಲ?
ಹಾ ಹಾ.
ಹಾಡವ್ರು ಏನ್ ಮಾತಾಡ್ತಾರೋ ಏನಿಲ್ಲೋ ಅವರಿಗೆ ಗೊತ್ತಿಲ್ಲ.
ಹೌದು.
ಕಮಿಟಿ ಅವರು ಒಂದು ವಿಷಯ, ನಮ್ಮ ಪೂಜಾರಿ ಅಣ್ಣವರು ಒಂದು ವಿಷಯನ ಕೇಳಿದ್ರು ಅವರು.
ಏನತ್ತರಿಯಪ್ಪ?
ತಾಯಿ ಹಚ್ಚ ತಾಯಿ ಹಚ್ಚ ಅಂತೀರಿ, ತಾಯಿ ಆಗಬೇಕಾದ್ರ ಮಕ್ಕಳ ಹಣದ ಮೇಲೆ ತಾಯಿ ಆಗ್ಯಾಳ ಏನ ಹಡಿಕ್ಕಿಂತ ಮೊದಲ ತಾಯಿ ಆಗ್ಯಾಳು
ಹಾ ಹಾ ಹೌದ್ರಲ್ಯ.
ಅನ್ನುವಂಥದ್ದು ಒಂದು ವಿಷಯ ಕೇಳಿದ್ರು.
ಕೇಳಿದ್ರು.
ಅವ ಮಾಸ್ತರ್ ಏನ್ ಹೇಳಿದ, ಒಂದು ಪುರಾಣ ಆಧಾರ ಹೇಳಿದ.
ಹೌದ್.
ಔಸಲತಾ ಔಸಲತಾ ದೇವಿಯ ಗರ್ಭದಿಂದ ಪ್ರಕಟವಾದನು ಪರಮಾತ್ಮ.
ಹಾ ಹಾ.
ಮಾಸ್ತರ ಪ್ರಕಟ ಅಂದ್ರೆ ಏನಂದರ ಇದರ ಅರ್ಥ ತಿಳ್ಕೊಂಡದೇನು?
ಹೌದ್.
ಒಂದು ಕಲ್ಲಿನೊಳಗ ಕಲ್ಲು ಒಡೆದ ಕಲ್ಲಿನೊಳಗ ಹುಟ್ಟುವುದಾಗ್ಲಿ, ಒಂದು ಕಂಬ ಒಡೆದ ಕಂಬದೊಳಗ ಹುಟ್ಟುವುದಾಗ್ಲಿ, ಹಾ ಒಂದು ಕಟ್ಟಿಗೆ ಒಳಗ ಕಟ್ಟಿಗೆ ಒಳಗ ಕಟ್ಟಿಗೆ ಒಳಗ ಹುಟ್ಟುವುದಾಗ್ಲಿ ಅದಕ್ಕೆ ಪ್ರಕಟ ಅಂತ ಹೇಳಿ ಕರೆದಾರ.
ಹೌದಾ? ಕರ್ದಾರ.
ಔಸಲತಾ ದೇವಿಯಲ್ಲಿ ಅಟ್ಟ ಭಕ್ತಿ ಇತ್ತು, ಪರಮಾತ್ಮನ ಮ್ಯಾಲಟ್ಟ ನಂಬಿಗಿತ್ತು. ಆ ಪರಮಾತ್ಮನದಿಂದ ಆ ಪರಮಾತ್ಮ ಮ್ಯಾಲ ವಿಶ್ವಾಸ ಇದ್ದ ಸಲುವಾಗಿ ಆ ಪರಮಾತ್ಮ ಆಕಿ ಗರ್ಭದಿಂದ ಪ್ರಕಟ ಆದದಕ್ಕಾಗಿ ಪರಮಾತ್ಮನ ತಾಯಿನ.
ಹೊಡೆ.
ಈಗ ಹನುಮಂತ ದೇವರಿಗೆ ಒಂದು ಹೆಣ್ಣು ಮಗಳ ಬಂದ. ಹಾ ಇದ ವರ್ಷ ಯಾಕಂದ್ರ ಸೈದಾಪುರ ಊರಿಗೆ ಬಂದ. ಎಲ್ಲೋ ಹನುಮಂತ ದೇವರ, ನೀ ನನಗ ಗುರುವಿನ ಸಮಾನ, ನನ್ನ ಮನಿ ದೇವರಿದ್ದಂಗ, ಯಪ್ಪ ವರ್ಷ ತುಂಬಿಕೊಳ್ಳದ ನನಗೊಂದು ಗಂಡು ಮಗನ ಕೊಡು, ನಿನ್ನಗ ದಿವಸಕ್ಕೆ ಬಂದ ನಿನ್ನ ಪಾದಕ ದರ್ಶನ ಮಾಡಿ ಹೊಕ್ಕನಂತೇಳಿ ಆ ಹೆಣ್ಣು ಮಗಳ ಹಡದ ಕೂಡಲೇ ಹನುಮಪ್ಪ ಅಂತ ಹೆಸರಿಡುತ್ತಾಳ. ಹನುಮಪ್ಪನ ತಾಯಿನ ನೈಕಿ ಅಂದ್ರೆ ಏನ?
ಹಾ ಹಾ. ಹೌದಾ?
ಅಕಾರ ಉಕಾರ ಅಂಧಕಾರ ದುಂಧಕಾರ ಅಂಡಜ ಪಿಂಡಜ ಜಲಜ ಉದ್ಭಿಜ ಇಪ್ಪತ್ತು ಎಂಟು ಯುಗದ ಕಡೆ, ಇಪ್ಪತ್ತು ಎಂಟು ಕಲ್ಪದ ಕಡೆ ಸೂರ್ಯ ಚಂದ್ರ ಇಲ್ಲ, ಭೂಮಿ ಆಕಾಶವಿಲ್ಲ, ಕತ್ಲಿಲ್ಲ, ಬೆಳಕಿಲ್ಲ, ಗ್ರಹ ನಕ್ಷತ್ರಗಳ ಇಲ್ಲ, ವಾರ ತಾರೀಖವಿಲ್ಲ,
ಹೌದಾ? ಹಾ ಹಾ. ಹೌದಾ? ಏನೇನು ಇಲ್ಲ ಟೈಮ್ದೊಳಗ.
ಕೈ ಇಲ್ಲ, ಕಾಲಿಲ್ಲ, ಮೂಗಿಲ್ಲ, ಮಾರಿಲ್ಲ, ಬರೇ ಅಖಂಡ ಜ್ಞಾನ ಜ್ಯೋತಿ.
ಹೌದಾ? ಹೌದಾ?
ಪರಮಾತ್ಮನದಿಂದ ಮೊದಲ ಆತ್ಮದಿಂದ ಮಾಸ್ತರ ನಾದ ಹುಟ್ಟೈತಿ.
ಹುಟ್ಟೈತೆ.
ನಾದದಿಂದ ಬಿಂದು ಹುಟ್ಟೈತಿ, ಬಿಂದುದಿಂದ ಮಾಸ್ತರ ಇದು ಬ್ರಹ್ಮಾಂಡ ಹುಟ್ಟೈತಿ.
ಹೌದು. ಹುಟ್ಟೈತಿ.
ಇವು ಬಂದಾನು ಕೊಡ್ಲೇನ ಹತ್ತನೇ ಭಾಗ ಹನ್ನೊಂದನೇ ಭಾಗ ಶಿವಪುರಾಣ. ನಿಮ್ಮ ಪರಮಾತ್ಮ ಅವ ಗಂಡಸ ಅಲ್ಲ
ಆಹಾ, ಅಲ್ಲ ಹೇಳ್ತಾರ್ರೀಪ.
ಮಾಸ್ತರ.
ಆಹಾ,
ಹಾ, ಒಂದು ಫೋಟೋ ಕೊಡಿ, ನನ್ನ ನನ್ನ ಕೊಳಗಡೆ ಹಾಕೊಂಡು ಅಡ್ಯಾಡ್ತೀನಿ ನಿಂದು ನಿಂತಾವ್ ಎದ್ದು ನಾನು. ಹೌದಲ್ಲ? ಪರಮಾತ್ಮನೇ ಗಂಡಸು ಅವನೇ, ಹೆಂಗಸು ಅವನೇ. ಹೆಣ್ಣ ಗಂಡ ಎಂಬ ಎರಡು ರೂಪವನ್ನು ತೊಟ್ಟವನೇ ಅವನೇ ಅನ್ನುವಂಗ ಮಾಸ್ತರ. ವರ ಪುರಾಣ ಹದಿನೆಂಟು ಪುರಾಣದೊಳಗೆ ವೇದ ವ್ಯಾಸ ಪ್ರಣೀತಿದ್ದಂತ ಬುಕ್ಕ ಕಮಿಟಿ ಅವರು ಬಂದು ಬೇಡಿದ್ರ ಮಾಸ್ತರ್ ತಂದು ಕೊಡಾಕ ನಾ ರೆಡಿ, ಬರೇ ನಾಲ್ಕ ಹೆಜ್ಜೆ ಮಾತಲ್ಲ ಮಾಸ್ತರ.
ಹೌದಾ? ಅವ್ರ
ನಿನಗೊಂದು ಮಾತು ಹೇಳ್ತೀನಿ ಕೇಳ.
ಹೌದಾ?
ಒಬ್ಬಕ್ಕೆ ಹೆಣ್ಣು ಮಗಳು ಈ ಊರಿಗೆ ನಡ್ಯಾಕ ಬಂದಾಳಂದ್ರ ಹನ್ನೆರಡು ವರ್ಷ ಆದ್ರೂ ಗಂಡನ ಜೋಡಿ ಸಂಸಾರ ಮಾಡ್ತಾಳ, ಕರೆ ಮಕ್ಕಳ ಹಡಿವಾಳ ಯಾಕ?
ಏನ್ ಕಾರಣ ಆಗಿರ್ತೈತ್ರು ನಿಮ್ಮ ನಿಮ್ಮ ನಿಮ್ಮನ ಮಾತು ಹೊತ್ತು ಮನಿಗೆ ಹೂ ಅನ್ಸಿದ್ ನಿಮ್ಮನು.
ಹೌದಲ್ಲ?
ಹೌದಲ್ಲ?
ಬರೇ ನಮ್ಮ ಗಂಡ ಮಕ್ಕಳು ಗುರುವಿನ ಆಶೀರ್ವಾದದಿಂದ ಮಾಸ್ತರ ಕಾರಿಕ ಭಂಡಾರ ಕೊಟ್ಟ ನಿಮ್ಮ ಹೆಣ್ಣು ಮಕ್ಕಳು ಕಾರಿಕ ಭಂಡಾರ ಸ್ವೀಕಾರ ಮಾಡಿ ಮಕ್ಕಳನ್ನ ಹಡದಾರು. ಮತ್ತು ಏನ ನಿನ್ನ ತಾಯಿ ಹೆಚ್ಚೋ
ಹಾ ಹಾ, ಏನ್ ನಮ್ಮ ಅಪ್ಪ ಹೆಸ್ರು?
ವಿಚಾರ ಮಾಡ್ಕೊ.
ಆತ
ಈಗ ಮಾನ್ಯ ಅಮಾಸೆ ಆಗಿ ಹೋತ ನಿನ್ನೆ, ಹೌದಲ್ಲ?
ಆತ್ರಲೇ. ಹಾ ಹಾ,
ಹಾ, ಅಮಾಸೆಗೆ ನಮ್ಮ ಅಪ್ಪನೊಂದು ಜಾತ್ರೆ ಇತ್ತು, ಹೌದಲ್ಲ?
ಇತ್ರಲೇ ಮಮ್ಮಟ್ ಕೊಡದಾಗ.
ಹಾ, ಅಮಾಸೆಗೆ ನಮ್ಮ ಅಪ್ಪನ ಜಾತ್ರೆ ಇತ್ತು ಮಾಸ್ತರ.
ಹಾ ಹಾ, ಹೌದು.
ವರವಿನ ಮಕ್ಕಳು ಹುಟ್ಟ್ಯಾರ, ಸಂಸಾರದ ಮಕ್ಕಳು ಹುಟ್ಟ್ಯಾರ.
ಹುಟ್ಟ್ಯಾರ ಹುಟ್ಟ್ಯಾರ.
ಹಿಂಗ ಮೂರ ನಾಲ್ಕ ಅಮೋಘ ಸಿದ್ದನ ಮಕ್ಕಳ ಏಳು ಮಂದಿ ಮಕ್ಕಳು ವರವಿನ ಮಕ್ಕಳು ಮತ್ತು ಮಾಸ್ತರ ಇವರು ಎಲ್ಲ ಹುಟ್ಟಬೇಕಾರ ಕಾರಿಕ ಭಂಡಾರದಿಂದ ಹುಟ್ಟ್ಯಾರು. ಪದ್ಮಾವತಿನ ಏನಾರ ಅಮೋಘ ಸಿದ್ಧ ಕೂಡಿತ್ತಂದ್ರ ಬೇಕಾರ ಗುರುಗಳನ್ನ ಬಂದು ಕೇಳ.
ಹೊಡೆ ಹೋಗಲೇ ಸಣ್ಣ ಬಿಟ್ಟೆ.
ಏನ್ ಮಾತಾಡ್ತಾವ ಮಾಸ್ತರ?
ಹಾ ಹಾ,
ಒಂದು ವಿಸ್ತಾರ ಕೇಳ್ತಾನ ನೋಡು ಮಾಸ್ತರ.
ಹೌದು
ನಮ್ಮ ಹಾಲು ಮತದೊಳಗ ಬಂದ ಹಾಲು ಮತದೊಳಗ ಬಂದ ಅಂತ ಕವಿ ಬರೆಯಂತವ್ರು ಯಾರು ಇಲ್ಲ, ಅವನಂತ ಹಾಡವ್ರು ಯಾರು ಇಲ್ಲ.
ಹೌದು ಹೌದು. ಇಲ್ಲ ಇಲ್ಲ.
ಅದ ಮುಮ್ಮೆಟ್ಟ ಗುಡದಾಗ ಅಮೋಘ ಸಿದ್ಧನ ಗುಡ್ಡದ ಕೆಳಗೆ ಒಂದು ಮಠ ಕಟ್ಕೊಂಡು ಬಂದಂತವ್ರಿಗೆ ಅನ್ನ ಪ್ರಸಾದ ಸ್ವೀಕಾರ ಮಾಡ್ತಾರೋ ಅದೇ ನಮ್ಮ ಮನವಿ ಮಧುಗೊಂಡ ಮಹಾರಾಜರು.
ಹೊಡೆ.
ಅವ್ರು ಏನ್ ಹಾಡ್ಯಾರ ಗೊತ್ತೇನು?
ಏನ್ ಹಾಡ್ಯಾರಪ್ಪ?
ನೀ ಮಾಡಿದ ಮೀನೇ ಉಣ್ಣೋ,
ಹೌದಾ ಹುಲಿ?
ಮಸ್ತರ ಮನವಿ ಮಧುಗೊಂಡ ಮಹಾರಾಜರು ಹೆಂಗ ಹಾಡ್ಯಾರು?
ಆಹಾ, ಹೆಂಗ ಹಾಡ್ಯಾರಿಪ್ಪ?
ನೀ ಮಾಡಿದ ನೀನೇ ಉಣ್ಣು, ನೀರ ಬ್ಯಾಡ ಯಾರಿಗೆ. ಉಂಡುಳದಾಗಲ್ಲ ತಮ್ಮ ತಗದಿಡೋ ನಾಳಿಗೆ, ಉಂಡುಳದಾಗಲ್ಲ ತಮ್ಮ.
ಆ
ನಾನ ಉಣ್ಣು ತಾಟಾಗಲಿ ನೀನ ಉಣ್ಣು ತಾಟಾಗಲಿ ಅಗಲಿನೊಳಗ ನಾವು ಸಾಕಾಗಿ ಬಿಟ್ಟು ಅಂದ್ರೆ ನಾಳೆ ಹರ್ಯಾಗ ಆ ಅಗಲ ನಮಗ ಬರ್ಬೇಕು.
ಬರ್ತೈತೆ.
ಮತ್ತಾರಿಗಾರ ಬರ್ತೈತೆ ಮಾಸ್ತರ್?
ಹಂಗ್ಯಾಂಗ ಬರ್ತೈತ್ರಿಪ್ಪ?
ಈ ಮಾಸ್ತರ್ ಹೇಳ್ತತಿ,
ಏನತ್ತಾರ?
ಕುಂತಿದೇವಿ ಕರ್ಣನ ಗಂಡ ಇರ್ಲಾರ್ದ ಹಡದಾಳು, ತುಯಾಗ ಹುಟ್ಟಿ ಬಂದಾನ ಕರ್ಣ.
ಹೌದ.
ಏ ಎಬಡಾಳಿ ಎಬಡ,
ಒಂದಿಟ್ಟ ಆಕಿ ಸ್ಯಾಯಿಗೆ ಹೇಳ್ರಿ, ಒಂದಿಟ್ಟ ಚಿತ್ತ ಇಟ್ಟಾಗ ಹೇಳತ್ ಹೇಳಿ.
ಕುಂತಿದೇವಿದಿಂದ ಕರ್ಣ ಹುಟ್ಟಿ ಬರಬೇಕಾದ್ರೆ ಕುಂತಿದೇವಿಗೆ ಹಿಂದ ಆಶೀರ್ವಾದ ಯಾರದಾಗತ್ತೆ?
ಆಹಾ, ಅದನ್ನ ತಿಳ್ಕೊರಿ ಮೊದಲು.
ಕುಂತಿದೇವಿ ಗುರುಗಳ ನನಗ ಮಂತ್ರ ಕೊಟ್ಟಾರಂದ್ರ ಇದನ್ನ ಪರೀಕ್ಷೆ ಮಾಡ್ಬೇಕಂತ ಹೇಳಿ ನದಿ ದಂಡಿ ಮ್ಯಾಲ ಕುಂತ ಒಂದು ಮಂತ್ರ ನುಡಿದಳು. ಕಿವಿ ಒಳಗೆ ಒಂದು ಪಿಂಡ ತಯಾರಾಗಿ ಬಂತು.
ಹೌದ.
ಇದೇ ಕೂಸಿನ ತಗೊಂಡು ನಾ ಊರಾಗ ಹಾದಿನಂದ್ರ ಇನ್ನು ನನಗೆ ಹಾದ್ರ ಕಾಣದಾಗ ಬಾತಾರ ಅಂತ ಹೇಳಿ ಒಂದು ನಿಮಿತ್ತ ಹೊತ್ಕೋದಾಕತ್ತ ಹುಟ್ಟಿರ್ತಕ್ಕಂಥ ಕೂಸಿನ ಹೊಳ್ಯಾಗ ಹೋಗದು ಬಂದು.
ಆಹಾ,
ಅಂತ ಕಿಸಬ ಹೆಂಗಸರು ನೀವು ಮಾತ ಬಂದಾರ ಇವ್ರು. ನೂಸತ್ತನ ಕಡತತ್ತನ? ಕಡದು ನಿಮ್ಮದ, ನೂಸುದು ನಿಮ್ಮದ. ನೂಸಾಕಿ ಕಡ್ಸ್ಕೊಳಕ್ ಬಂದ ಕಡ್ಸಾಕಿ.
ಸಣ್ಣಗೆ ಸೊಪ್ಪಿಡೋದು ನೂಸಾತೈತೇನತ್ತ
ಅವ್ರು ನನಗೆ ನಾಕತ್ತಾರ ಬಿಡು, ನೀವ್ ಯಾಕೆ ನೋವು ಮಾಡ್ಕೊಳಕತ್ತೀರಿ ಅಂದವ.
ಮಂಜುಳ ಕೇಳ್ತಾಳ, ನೀನು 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 ನೀನು
ಅವೇನು ಸೂಚಿಸ್ತಾವನ?
ಓದಿನ ಅಂದ್ರೆ ಹಾಡಿ ವಾದಿ.
ಹಂಗೇನಿಲ್ಲ.
ಹೌದಲ್ಲ,
ವಿಷಯ ಮಾಸ್ತರ ಏನೈತೆ ಅನ್ನೋದು ತಿಳ್ಕೊ.
ತಿಳ್ಕೊ.
ಆ ಮನವಿಯ ಮದುಗೊಂಡ ಬರೆದಿರ್ತಕ್ಕಂಥದ್ದು ಒಂದು ಬುಕ್ಕಾದೊಳಗ, ಸಿದ್ಧ ಸಿರಿ ಬುಕ್ಕಾದೊಳಗ ಒಂದು ವಿಷಯ ಐತಿ ಮಾಸ್ತರ್.
ಹೌದಲ್ಲ, ಏನೈತ್ರಿಪ್ಪ?
ಕಸ್ತೂರಿ ಬಾಯಿ ಎಂಬಕ್ಕಿ ಕಲ್ಪನಾ ಮಾಡ್ಕೊಂಡಾಳ.
ಹೌದಾ,
ಕನಸಿನೊಳಗ ಒಬ್ಬನ ಲಗ್ನ ಆದಂಗಾತು, ಕನಸಿನೊಳಗ ಅವನ ಜೋಡಿ ಬಾಳೆ ಮಾಡಿದಂಗಾತು.
ಆಗೈತಿ.
ಅದೇ ಕಲ್ಪನಾದೊಳಗ ಕಸ್ತೂರಿ ಬಾಯಿ ಗರ್ಭಧರಿಸಿಳ.
ಆಹಾ,
ಹಂಗ ದಿನವನ್ನ ತಗೊಂಡು ಬಂದು ಒಂಬತ್ತು ತಿಂಗಳು ಒಂಬತ್ತು ದಿವಸಕ್ಕೆ ಮಾಸ್ತರ ಒಂದು ಇವತ್ತಿ ಉಂಡಿ ಹಡದಳು.
ಹೌದ್ರಲ್ಲೇಪ್ಪ.
ಊರಾಗ ಹಿರಿಯರೆಲ್ಲಾರು ಮಾತಾಡಕತ್ತಿರು, ಹೆಣ್ಣು ಮಗಳು ಒಂದು ಹೆಣ್ಣಾರ ಹಡಿಬೇಕಾಗಿತ್ತು, ಒಂದು ಗಂಡಾರ ಹಡಿಬೇಕಾಗಿತ್ತು, ಮತ್ತು ಲಗ್ನ ಸಕರ ಆಗಿಲ್ಲ, ಒಂದು ಇವತ್ತಿ ಉಂಡಿ ಹಡದ ಅಂದ್ರೆ ಇದೇನಪ್ಪ ವಿಚಿತ್ರ ಆತತ್ ಊರಾಗ ಮಂದಿ ಹಿರಿಯರ ಮಾತಾಡಕತ್ತಿರು.
ಹೌದು. ಹಾ ಹಾ,
ಓಣ್ಯಾಗಿನ ಹೆಣ್ಣು ಮಕ್ಕಳೆಲ್ಲಾರು ಕೂಡಿ ಐದೇ ಮಾಡ್ಬೇಕಂತೇಳಿ ಐದೇಸಿ ಮಾಡುವುದಕ್ಕಾಗಿ ಓಣ್ಯಾನ ಹೆಣ್ಣು ಮಕ್ಕಳು ಎಲ್ಲಾರು ಕೂಡಿದ್ರು.
ಏನ್ ಮಾಡ್ತಾರ್ರಿ?
ಹೌದು.
ಅದ ಇವತ್ತು ಉಂಡಿಯನ್ನು ತಂದ ತೊಟ್ಟಲದಾಗ ಇಟ್ರು.
ಇಟ್ಟಾರ.
ತೊಟ್ಟಲದಾಗ ಎಟ್ಟ ಪತಿವರ್ತ ಹೆಣ್ಣು ಮಕ್ಕಳು ಮುತ್ತೋದಿ ಹೆಣ್ಣು ಮಕ್ಕಳು ತೊಟ್ಟಲವನ್ನು ತೂಗುವಾಗ ಇವತ್ತು ಉಂಡೆ ಹೋಗಿ ಒಂದು ಕೂಸಾಗಿ ಆಡಕೈತು.
ಆಹಾ ಆಹಾ, ಕೇಳ್ರ ನಿಮ್ಮ ನಿಮ್ಮ ನಿಮ್ಮನ ಮಾತು.
ಹೌದಲ್ಲ?
ಹೌದ.
ಇವತ್ತು ಉಂಡೆ ಹೋಗಿ ಯಾವಾಗ ಇದು ಕೂಸಾಗಿ ಆಡಕತ್ತೈತಿ, ಇವಾಗ ಇವತ್ತು ಒಡೆಯ ಅಂತ ಹೇಳಿ ಕರಿನತ್ತು ಕರೆದ್ರು.
ಹೊಡೆ.
ಅದ ಇವತ್ತು ಒಡೆಯ ದೊಡ್ಡವಾಗಿ ಕಂಬಳಿ ಬೀಸಿ ಮಳಿ ಕರೆದಕ್ಕಾಗಿ ಮಳೆಯ ಮಲ್ಲಪ್ಪ ಒಡೆಯ
ಅತ್ತ ಹೆಸರು ಬಿದ್ದೈತಿ.
ಹೇಗಾದ್ರೂ ಮಾಸ್ತರ ನಮ್ಮ ಬೆಳಗಲಿಯಾಗ ಗುಡದಾಗ ಪರಮಾನಂದನ ಗುಡಿ ಐತಿ, ತೆಳಗಿನ ಮುಗುಳ್ಕೊಡ್ಕು ಪರಮಾನಂದನ ಗುಡಿ ಐತಿ.
ಈಕಿಗೆ ಕರ್ಲಿಲ್ಲ.
ಅವನಿಗೆ ಮಳೆಯ ಮಲ್ಲಪ್ಪ ಒಡೆಯ ಅಂತ ಹೇಳಿ ಕರೆದಾರ.
ಕರ್ದಾರ್ಲೇಪ್ಪ.
ಹೌದಲ್ಲ? ಕರೆ ಗಂಡ ಹೋಗಿಲ್ಲ, ಸನ್ಯಾಕ ಹೋಗಿಲ್ಲ, ಮುಟ್ಟಿಲ್ಲ, ಸಂಸಾರ ಮಾಡಿಲ್ಲ, ಆದ್ರೂ ಹೆಣ್ಣು ಮಕ್ಕಳು ಹಡದಾರು.
ಏನಂತ?
ಹೆಂಗ ಹಡದ್ರ?
ಹೌದಲ್ಲ, ಆಡ್ಬೇಕು ಮೊದಲ್ ನಮಗ.
ಬರೇ ನಾನ ಹೆಚ್ಚು ನಾನ ಹೆಚ್ಚು ನಾನ ಹಡದೇನ್ ನಾನ ಹಡದೇನ್.
ಹೆಂಗ ಆಡದಿ? ಹಡ್ದಿನಿ ಅಲ್ಲ, ಹೆಂಗ ಆಡದಿ? ಆಡ್ಬೇಕು ನಮಗ.
ದಯವಿಟ್ಟು ಮಾಸ್ತರ ಇದರದ ಅರ್ಥ ಏನೈತೆ ಅನ್ನುವಂಥದ್ದು ಮೊದಲು ತಿಳ್ಕೊ.
ಹೌದು.
ಆದಿ ಕಾಲದೊಳಗ ನೀರು, ನಿರಾಕಾರದೊಳಗ ಮಾಸ್ತರ ನಿರಾಕಾರ ಆಚೆ ಕಡೆ ಕ್ರತಾಯುಗದೊಳಗ ಬರೇ ಪರಮಾತ್ಮನ ಮಾರಿ ನೋಡಿ ನಿಮ್ಮ ಆದಿಶಕ್ತಿ ಹಡದ ಅನ್ನುವಾಗ ಕಮಿಟಿ ಅವ್ರ ಕೈಯಾಗ ಕೊಡ್ತಾರೆ.
ಕೇಳ್ರು.